ಗೆಳೆಯರೇ ನಮಸ್ಕಾರ. ಸ್ನೇಹಿತರೆ, ನೀವು ನೋಡುವ ಈ ಹನುಮಾನ್ ವಿಗ್ರಹದಲ್ಲಿ ಹನುಮಾನ್, ಭೀಮ ಮತ್ತು ಮಾಧ್ವಾಚಾರ್ಯರ ಮೂರು ಅವತಾರಗಳು ಒಂದೇ ಸಾಲಿಗ್ರಾಮ ಕಲ್ಲಿನಲ್ಲಿ ಮೂಡಿಬಂದಿವೆ. ಇಂತಹ ವೈಶಿಷ್ಟ್ಯತೆ ಹೊಂದಿದ ಹನುಮಾನ್ ವಿಗ್ರಹವಿರುವ ಆ ದೇವಸ್ಥಾನ ಯಾವುದು ಮತ್ತು ಎಲ್ಲಿದೆ ಎಂಬುವುದರ ಬಗ್ಗೆ ಒಂದು ಚಿಕ್ಕ ಮಾಹಿತಿ ಕೊಡುತ್ತೇನೆ, ಬನ್ನಿ.
ರಾಮ ನಾಮ ಸುಖಧಾ.
ದಾವಣಗೆರೆಯಿಂದ 7 ಕಿಲೋಮೀಟರ್ ದೂರದಲ್ಲಿ ಕಡಲಬಾಲು ಎಂಬ ಸ್ಥಳದಲ್ಲಿ ಮಾಧವಾಂಜನೇಯ ಎಂಬ ದೇವಸ್ಥಾನವಿದೆ. ಈ ದೇವಸ್ಥಾನವನ್ನು ಕಡಲಬಾಲು ಶ್ರೀ ಆಂಜನೇಯ ದೇವಸ್ಥಾನ ಅಂತಲೂ ಕರೆಯುತ್ತಾರೆ. ಇಲ್ಲಿ ಹನುಮಾನ್, ಭೀಮ ಮತ್ತು ಮಾಧ್ವಾಚಾರ್ಯರ ಮೂರು ಅವತಾರಗಳು ಒಂದೇ ಸಾಲಿಗ್ರಾಮ ಕಲ್ಲಿನಲ್ಲಿ ಮೂಡಿಬಂದಿವೆ. ಈ ವಿಗ್ರಹವನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಶ್ರೀರಾಮ, ಶ್ರೀಕೃಷ್ಣ ಮತ್ತು ವೇದವ್ಯಾಸರ ಗುರುತುಗಳನ್ನು ಸಹ ಕಾಣಬಹುದು. ಇಲ್ಲಿರುವ ಆಂಜನೇಯನ ವಿಗ್ರಹವು 500 ವರ್ಷಗಳಿಗಿಂತಲೂ ಹೆಚ್ಚು ಹಳೆಯದು ಎಂದು ಹೇಳಲಾಗುತ್ತದೆ ಮತ್ತು ಒಂದು ಹಸು ನಿಯಮಿತವಾಗಿ ಹುತ್ತದ ಮೇಲೆ ಹಾಲು ಸುರಿಸುವುದನ್ನು ಕಂಡುಕೊಂಡ ನಂತರ ಈ ವಿಗ್ರಹವನ್ನು ಉತ್ಖನನ ಮಾಡಲಾಯಿತು ಎಂದು ಸ್ಥಳೀಯರು ಹೇಳುತ್ತಾರೆ.
ಸಮಾಗಮ ಸಂತ ಸಮಾಗಮ.
ಗೆಳೆಯರೇ, ನೀವೇನಾದರೂ ದಾವಣಗೆರೆಗೆ ಹೋದರೆ ತಪ್ಪದೇ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸುತ್ತಿದ್ದೇನೆ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಸಿಗುತ್ತೇನೆ. ಅಲ್ಲಿವರೆಗೆ ನಮಸ್ಕಾರ.